ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಎರೆ ಭಾಗದ ರೈತಾಪಿ ವರ್ಗ ಕಡಲೆ ಬೆಳೆಗೆ ಖರ್ಚು ಮಾಡಿದ ಖಾಸಗಿ ಸಾಲಗಾರರ ಒತ್ತಡದಿಂದ ರೈತಾಪಿ ಜನರು ಕಡಲೆ ರಾಶಿ ಮಾಡಿ ಐದು ಸಾವಿರದ ಮುನ್ನೂರಿಂದ ಐದು ಸಾವಿರದ ಎರಡುನೂರು ರೂಪಾಯಿ ಅಂತೆ ಅಡ್ಡ ದುಡ್ಡಿಯಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಖರೀದಿಸಿ ರೈತರಿಗೆ ಮೋಸ ಮಾಡುತ್ತಾರೆ. ರೈತರು ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಹಾಕಿದರೆ ಕಡಲೆಗೆ ಖರ್ಚು ಮಾಡಿದ ಅಲ್ಪ ಸ್ವಲ್ಪದ ಲಾಭ ಸಿಗಬಹುದು ಎನ್ನುವ ಆಸೆಯಿಂದ ಕೆಲವು ರೈತರು ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಕಾಯುತ್ತಾ ಕುಳಿತಿದ್ದಾರೆ. ಈ ವೇಳೆಯಲ್ಲಿ ಸರ್ಕಾರ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ಒಂದು ತಿಂಗಳ ಹಿಂದೆ ಕೊಪ್ಪಳ ಅಪರ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಇನ್ನೂವರೆಗೂ ರಾಜ್ಯದಲ್ಲಿ ಕಡಲೆ ಬೆಂಬಲ ಬೆಲೆ ಖರೀದಿ ಪ್ರಾರಂಭ ಮಾಡಿಲ್ಲ. ಕಡಲೆ ಬೆಂಬಲ ಬೆಲೆ ಪ್ರಾರಂಭ ಮಾಡುವುದು ಯಾವಾಗ ಎನ್ನುವ ಪ್ರಶ್ನೆ ರೈತರು ಮಾಡುತ್ತಿದ್ದಾರೆ. ಇನ್ನಾದರೂ ಕಾಲ ಮಿಂಚಿಲ್ಲ, ಶೀಘ್ರದಲ್ಲೇ ಸಿಎಂ ಸಿದ್ದರಾಮಯ್ಯನವರು ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಜೊತೆಗೆ ರೈತರಿಗೆ ಇನ್ನೂ ಬರ ಪರಿಹಾರ ಬಂದಿಲ್ಲ, ಕೂಡಲೇ ರೈತರ ಖಾತೆಗೆ ಬರ ಪರಿಹಾರ ಹಾಕಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಹೌದು, ಈ ವರ್ಷ ರೈತರು ಕಡಲೆ ಕಟಾವು ಮಾಡಲು ಕೂಲಿ ಕಾರ್ಮಿಕರ ಖರ್ಚು, ಇತರೆ ಖರ್ಚು ಹೆಚ್ಚಾಗಿದ್ದರಿಂದ ರೈತರಿಗೆ, ಅದರಲ್ಲೂ ಬರಗಾಲದಿಂದ ಬಹಳ ರೈತರಿಗೆ ಕಷ್ಟವಾಗಿದೆ. ರೈತರಿಗೆ ಅನುಕೂಲ ಆಗುವಂತೆ ಕಡಲೆಕಾಳನ್ನ ಒಬ್ಬ ರೈತರಿಂದ ಎಂಟು ಸಾವಿರದ ಐದುನೂರ ಎಪ್ಪತ್ತರಿಂದ ಒಂಬತ್ತು ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ ಅಂತೆ ಪ್ರತಿಯೊಬ್ಬ ರೈತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಕಡಲೆಕಾಳನ್ನ ಖರೀದಿಸಬೇಕೆಂದು ಆಗ್ರಹಿಸಿ ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ನಾಗರಾಜ್ ಗೋನಾಳ್, ಪತ್ರಪ್ಪ ವೀರಾಪುರ್, ಅಣ್ಣಪ್ಪ ನರೇಗಲ್, ಬಸಪ್ಪ ಕಮತರ್, ರವಿಕುಮಾರ್, ವಿಜಯಕುಮಾರ್ ಎತ್ತಿನಮನಿ, ಮಾರುತಿ ಮರಡಿ, ರವಿ ಜಕ್ಲಿ, ಗುಡ್ನಪ್ಪ ಪುಣ್ಯತ್, ಚನ್ನಪ್ಪ ನಾಲ್ವಾಡ್, ಶರಣಪ್ಪ ಹಿರೇವಳಿ, ಶರಣಪ್ಪ ಪೂಜಾರ್ ಸೇರಿದಂತೆ ಮುಂತಾದವರು ಆಗ್ರಹಿಸಿದ್ದಾರೆ. Suvarna Times, ಇದು ನೇರ ನುಡಿ ಕನ್ನಡದ ಧ್ವನಿ.